ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆರೋಗ್ಯ ಮತ್ತು ಆಧ್ಯಾತ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಏನಿವತ್ತು ಇವತ್ತಿನ ಕಾರ್ಯಕ್ರಮ ಆರೋಗ್ಯ. ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ನಾನು ನಿಮ್ಗೆ ಹೇಳ್ತಾ ಇರ್ತೀನಿ. ಅದು ನಿಜ ಮತ್ತು ಸತ್ಯ. ಹಾಗಾದ್ರೆ ಏನು ಮಾಡಬೇಕು? ಆರೋಗ್ಯ ನಿಮಗೆಲ್ಲರಿಗೂ ಗೊತ್ತಿದೆ. ಆರೋಗ್ಯ ಅಂತಂದರೆ ಎಷ್ಟೋ ಕಾಯಿಲೆಗಳು ಉತ್ಪತ್ತಿ ಆಗೋದು ಮನಸ್ಸಿನಿಂದ, ಅಂದರೆ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್. ಹಾಗಾದರೆ ಮನಸ್ಸನ್ನು ಟ್ರೀಟ್ ಮಾಡೋದು ಹೇಗೆ? ದೈಹಿಕವಾದರೆ ಯಾವುದೋ ಡಾಕ್ಟರ್ ಹತ್ರ ಹೋಗ್ತೀವಿ, ಇಲ್ಲ ಆಪ್ರೇಷನ್ ಇರ್ಬೋದು ಅಥವಾ ಮಾತ್ರೆ, ಕಷಾಯಗಳು ಮತ್ತೊಂದು ಮಾಡಿ ನಾವು ಟ್ರೀಟ್ ಮಾಡ್ಬೋದು ದೈಹಿಕವಾಗಿ. ಮಾನಸಿಕವಾಗಿ ನಾವು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಹೇಗೆ? ಕಷ್ಟನಾ? ಇಲ್ಲ ಬಂಧುಗಳೇ. ಮನಸ್ಸನ್ನು ಟ್ರೀಟ್ ಮಾಡ್ಕೋಬೇಕಾದ್ರೆ ಮೊದಲು ನಾವು ಕಲಿಬೇಕಾಗಿರೋದು ಒಂದು ಬ್ಯೂಟಿಫುಲ್ ಮ್ಯಾನೇಜ್ಮೆಂಟ್. ಹೇಗೆ ನಾವು ಹೊರಗಡೆ ಕಮ್ಯುನಿಕೇಷನ್ ಒಂದು ಟೆಕ್ನಿಕ್ ಕಲಿತೀವೋ ಹಾಗೆ ಆತ್ಮ ಸಂವಹನ. ನಾವು ಯಾವಾಗ ಪ್ರಪಂಚಯಾನವನ್ನು ಮಾಡ್ತೀವಿ, ಆದ ಅಂತರ್ಯಾನವನ್ನು ಮಾಡೋಕ್ಕೆ ನಾವು ಶುರು ಮಾಡ್ತೀವೋ ಆಗ ನಾವು ಮನಸ್ಸನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಬಹಳ ಬಹಳ ಸುಲಭ ಆಗುತ್ತೆ. ಹಾಗಾದರೆ ಕೆಲವೊಂದು ಟೆಕ್ನಿಕ್ಗಳು ಇದೆ. ಮನಸ್ಸಿನ ಯಾನ ಅಂತಂದರೆ ಏನು? ಯಾಕೆ ನಾವು ತಿಳ್ಕೊಬೇಕದು. ಯಾಕೆ ನಾವು ಪ್ರಪಂಚ ಬೇಕಾದ್ರೆ ಹೊರಗಡೆ ಹೋಗಬೇಕು ಅಂದರೆ ಫ್ಲೈಟಲ್ಲಿ ಅಥವಾ ಟ್ರೈನಲ್ಲಿ, ಬಸ್ಗಳಲ್ಲಿ ಪ್ರಯಾಣ ಮಾಡ್ಬೋದು. ಅಂತರ್ಯಾನ ಮಾಡೋದು ಹೇಗೆ? ಅದಕ್ಕೆ ಯಾವುದಾದ್ರೂ ವಾಹನಗಳು ಬೇಕಾ? ಖಂಡಿತ ವಾಹನಗಳು ಬೇಕಾಗಿಲ್ಲ. ಆದರೂ ಕೂಡ ಅಂತರ್ಯಾನ ಇದೆಯಲ್ಲ, ಅದೇ ಬಹಳ ಪ್ರಮುಖವಾದ್ದು. ಆಮೇಲೆ ಇವತ್ತು 21ನೇ ಶತಮಾನದಲ್ಲಿ ಬಹಳ ಬೇಕಾಗಿರುವಂತಹ ಒಂದು ವಿದ್ಯೆ. ನೀವು ಯಾವ ವಿದ್ಯೆ ಕಲಿದೇ ಇದ್ದರೂ ಪರವಾಗಿಲ್ಲ, ಈ ಒಂದು ಅಂತರ್ಯಾನವನ್ನು ಕಲಿತ್ರೆ ನೀವು ಪ್ರಪಂಚದ ಎಲ್ಲ ವಿದ್ಯೆಗಳನ್ನು ಕೂಡ ನೀವು ಕಲಿಬಹುದು. ಈ ಭೂಮಂಡಲವೇ ಒಂದು ದೊಡ್ಡ ಪ್ರಯೋಗಾಲಯ ಅಂತ ಒಂದು ಕಲ್ಪನೆ ಮಾಡ್ಕೊಳ್ಳಿ. ಈ ಪ್ರಯೋಗಾಲಯದಲ್ಲಿ ವೈಜ್ಞಾನಿಕವಾಗಿ ಏನು ಅನ್ವೇಷಣೆಗಳು ಏನು ಮಾಡ್ತಾ ಇದ್ದಾರೆ ಕಂಪ್ಲೀಟು, ಅದನ್ನೆಲ್ಲ ಒಂದು ಕಡೆಗಿಟ್ಟು ಇನ್ನೊಂದು ಕಡೆ ಈ ಒಂದು ಆತ್ಮಜ್ಞಾನವನ್ನು ಇನ್ನೊಂದು ತಕ್ಕಡಿಯಲ್ಲಿ ಇಟ್ಟಾಗ ಇದೇ ಒಂದು ಗುಲಗಂಜಿಯಷ್ಟು ಜಾಸ್ತಿ ತೂಕವನ್ನು ತೋರಿಸುತ್ತೆ ನಮಗೆ. ಅಂತಹ ಒಂದು ಶಕ್ತಿ ಇರೋದು ಈ ಅಂತರ್ ಕಮ್ಯುನಿಕೇಷನ್ ಅಥವಾ ಅಂತರ್ಯಾನ ಅಂತ ನಾನು ಹೇಳ್ತೀನಿ. ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿರುವಂತಹ ಸಪ್ತರ್ಷಿ ಸಮರ್ಪಣ್ ಹೀಲಿಂಗ್ ಸೆಂಟರ್ನಲ್ಲಿ ನಾನು ಮಾಡ್ತಾ ಇರೋದಿದ್ದೇನೆ. ಯಾವುದೇ ಒಂದು ವ್ಯಕ್ತಿ ಯಾವುದೇ ಒಂದು ಕಾಯಿಲೆಯಿಂದ, ದೈಹಿಕ ಇರ್ಬೋದು, ಮಾನಸಿಕ ಇರ್ಬೋದು, ಮತ್ತು ಆಧ್ಯಾತ್ಮಿಕ ತೊಂದರೆ ಇರ್ಬೋದು, ವ್ಯವಹಾರ ಏನು ತೊಂದರೆಗಳು, ಹಣಕಾಸು ಪ್ರತಿಯೊಂದು ಏನೇ ಇರ್ಬೋದು, ಬಂದಾಗ ನಾ ಫಸ್ಟು ಅವ್ರ ಮೇಲೆ ಯಾವುದೇ ಔಷಧಿ ಆಗಲಿ ಮಾತ್ರೆಗಳಾಗಲಿ ಪ್ರಯೋಗ ಮಾಡೋದಿಲ್ಲ, ಮಾಡಬೇಕಾಗೂ ಇಲ್ಲ. ಫಸ್ಟು ಅವ್ರ ಕಷ್ಟಗಳನ್ನು ಕೇಳ್ತೀನಿ, ಕಂಪ್ಲೀಟ್ ಅವ್ರ ಮನಸ್ಸನ್ನು ಅರ್ಥ ಮಾಡ್ಕೋತೀನಿ, ಅವರ ಬೇಡಿಕೆಗಳೇನು ಅದನ್ನು ಅವಲೋಕನ ಮಾಡಿಕೊಂಡಾಗ ಅವರ ಮನಸ್ಸಿನಲ್ಲಿರುವಂತಹ ಡಿಸೈರ್, ಏನು ಆಸಕ್ತಿ ಇದೆ ಅವ್ರಿಗೆ, ಅವ್ರ ಕಾಯಿಲೆಗೂ ಅವರ ಆಸಕ್ತಿಗೂ ಏನು ಹೊಂದಾಣಿಕೆ, ಅದನ್ನು ಫಸ್ಟನ್ನು ಗಮನಿಸ್ತಾ ಹೋಗ್ತೀನಿ. ಬಂಧುಗಳೇ, ಇದು ಒಂದು ದೈವಿ ಕೊಟ್ಟಿರುವಂತಹ ಒಂದು ದೈವಿಕ ಶಕ್ತಿ. ಇದು ಪ್ರತಿಯೊಬ್ಬರಲ್ಲೂ ಕೂಡ ಅಂತರ್ಗತವಾಗಿರುತ್ತದು. ನಿಮ್ಮ ನಿಮ್ಮ ಮನಸ್ಸಿನ ಶಕ್ತಿಯಿಂದನೇ ನಿಮ್ಮ ಎಲ್ಲ ಕಾಯಿಲೆಗಳನ್ನು ಕೂಡ ನೀವು ಗುಣ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ಈ ದೈವಿ ಶಕ್ತಿಯಿಂದ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಲೈಫನ್ನ ಒಂದು ಡಿಸ್ಟಿನಿ ಅಂತ ಏನಿದೆಯಲ್ಲ, ಭವಿಷ್ಯವನ್ನು ನೀವು ನಿರ್ಮಾಣ ಮಾಡಬಹುದು. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಹೇಗೆ ನಮ್ಮ ಭವಿಷ್ಯವನ್ನು ನಾವು ರೂಪಿಸ್ಕೋಬಹುದು ಅಂತ. ನಿಮಗೆ ಒಂದು ಉದಾಹರಣೆಯನ್ನು ಹೇಳ್ತಾನೆ. ಒಂದು ದೊಡ್ಡ ನದಿಯ ನೀರು ಹರಿತಾ ಇರುತ್ತೆ. ನದಿಯ ಮಧ್ಯಭಾಗದಲ್ಲಿ ನಿಂತ್ಕೊಂಡಿರ್ತೀರ, ನೀರು ಆಳವಾಗಿರೋದಿಲ್ಲ. ನೀವು ಮಧ್ಯದಲ್ಲಿ ನಿಂತ್ಕೊಂಡು ನಿಮ್ಮ ಹಿಂಭಾಗದಲ್ಲಿ ನೋಡಿದಾಗ ನೀರು ಹರಿತಾ ಹರಿತಾ ಬರ್ತಾ ಇರೋದು ನಿಮಗೆ ಕಾಣುತ್ತೆ. ಮುಂದ್ಗಡೆ ನೋಡಿದಾಗ ಅದೇ ನೀರು ಮುಂದಕ್ಕೆ ಹರಿದು ಹೋಗ್ತಾ ಇರೋದು ನಿಮಗೆ ಕಾಣುತ್ತೆ. ಹಿಂದೆಯಿಂದ ಹರಿದು ಬರ್ತಾ ಇರುವಂತಹ ನೀರು ನಿಮ್ಮ ಪಾಸ್ಟ್ ಲೈಫ್ ಅಂತ ಯೋಚನೆ ಮಾಡ್ಕೊಳ್ಳಿ. ನಿಮ್ಮ ಗತಕಾಲದ ನೆನಪುಗಳು ನೀರು ಥರ ಬರ್ತಾ ಇದೆ. ನೀವು ನಿಂತಿರುವಂತಹ ಜಾಗನೇ ಪ್ರೆಸೆಂಟ್ ಲೈಫ್, ಮುಂದೆ ಹರಿದು ಹೋಗ್ತಿರುವಂತಹ ನೀರು ಫ್ಯೂಚರ್ ಲೈಫ್. ನಿಮ್ಮ ಡೆಸ್ಟಿನಿ ಇರದೆ ಆ ಮುಂದೆ ಹರಿದು ಹೋಗ್ತಿರುವಂತಹ ನೀರು. ನೀವು ನಿಂತಿರೋ ಜಾಗದಲ್ಲಿ ಒಂದು ಅಡ್ಡಗೋಡೆಯನ್ನು ಕಟ್ಟಿದಾಗ ನೀವು ಪ್ರೆಸೆಂಟಲ್ಲಿ ಮುಂದೆ ಹರಿತಿರುವಂತಹ ನೀರಿನ ದಿಕ್ಕನ್ನೇ ನೀವು ಚೇಂಜ್ ಮಾಡಬಹುದು. ಅಂದರೆ ಮುಂದೆ ಪಾಸ್ಟ್ ಲೈಫು ನೀವು ಗತಕಾಲದ ನೆನಪುಗಳು, ಈಗ ಪ್ರೆಸೆಂಟ್ ಲೈಫಲ್ಲಿ ನೀವು ನಿಂತಿದ್ದೀರಾ. ಇಲ್ಲಿ ನಿಂತುಕೊಂಡು ನೀವು ಮಾಡುವಂತಹ ಕ್ರಿಯೆಗಳಿಂದ ನಿಮ್ಮ ಫ್ಯೂಚರ್ ಡೆಸ್ಟಿನಿ ಇದೆಯಲ್ಲ, ನೀರು ಹರಿದು ಹೋಗ್ತಾ ಇದೆಯಲ್ಲ ಮುಂದೆ, ಅದರ ದಿಕ್ಕನ್ನು ನೀವು ಬದಲಾಯಿಸಬಹುದು. ಎಷ್ಟು ಸುಂದರವಾಗಿದೆ ನೋಡಿ ಕಲ್ಪನೆ. ಅಂದರೆ ಪ್ರೆಸೆಂಟ್ ಲೈಫಲ್ಲಿ ನೀವು ಏನು ಕೆಲಸಗಳನ್ನು ಮಾಡ್ತೀರೋ ಅದರ ಮೇಲೆ ನಿಮ್ಮ ಫ್ಯೂಚರು ಡಿಪೆಂಡ್ ಆಗಿದೆ. ಆರೋಗ್ಯನೇ ಇರ್ಬೋದು, ಆಧ್ಯಾತ್ಮಿಕನೇ ಇರ್ಬೋದು, ಅಥವಾ ಯಾವುದೇ ಹಣಕಾಸಿನ ವ್ಯವಹಾರ ಇರ್ಬೋದು. ಇವತ್ತು ಈ ಕ್ಷಣದಲ್ಲಿ ನೀವು ಏನು ನಿರ್ಧಾರವನ್ನು ತಗೋತೀರಾ ಅದರ ಮೇಲೆ ನಿಮ್ಮ ಡೆಸ್ಟಿನಿ ಡಿಪೆಂಡ್ ಆಗಿದೆ ವಿನಃ ಬೇರೆ ಯಾವ ವಿಷಯಗಳ ಮೇಲೆ ಕೂಡ ಅಲ್ಲ. ಹಾಗಾಗಿ ಸುಮ್ಮನೆ ನಾವು ತೀರ್ಮಾನ ಮಾಡೋಕ್ಕಾಗತ್ತಾ? ಇಲ್ಲ. ನಮ್ಮ ಪಾಸ್ಟ್ ಲೈಫ್, ನಮ್ಮ ಹಿಂದೆ ಬಂದಂತಹ ವಿಷಯಗಳ ಕಡೆ ಗಮನ ಕೊಡಬೇಕು. ನಾವು ಇಷ್ಟು ದಿವಸ ಹೇಗೆ ಬೆಳೆದು ಬಂದಿದ್ದೀವಿ, ನನ್ನ ಹಿನ್ನೆಲೆ ಏನು, ನನ್ನ ಓದು ಅಥವಾ ನನ್ನ ಸಂಸ್ಕಾರವೇನು, ಒಂದು ಕ್ಷಣ ಅವಲೋಕನ ಮಾಡ್ಕೋಬೇಕು. ಅಥವಾ ನಾವು ಈ ಲೋಕಕ್ಕೆ ಬಂದಂತಹ ಸ್ವಲ್ಪ ಹೈಯರ್ ಲೆವೆಲಲ್ಲಿ ಥಿಂಕ್ ಮಾಡೋದಾದರೆ, ಈ ಭೂಲೋಕಕ್ಕೆ ಬಂದಾಗ ನನ್ನ ಗುರಿ ಏನು, ಆಧ್ಯಾತ್ಮಿಕವಾಗಿ ನನ್ನ ಒಂದು ದೈವಿ ನಿಯಾಮಕ ಒಂದು ಶಕ್ತಿ ಏನು, ಅದನ್ನೆಲ್ಲ ಅವಲೋಕನ ಮಾಡಿ ಅದಕ್ಕೆ ಮಾಡಬೇಕಾದಂತಹ ಕ್ರಿಯೆಗಳನ್ನು ಈಗ ಪ್ರೆಸೆಂಟ್ ಲೈಫಲ್ಲಿ ನಾವು ಮಾಡಿದಾಗ ಖಂಡಿತ ನಮ್ಮ ಡೆಸ್ಟಿನಿ ನಮ್ಮ ಕಂಟ್ರೋಲ್ನಲ್ಲಿರುತ್ತೆ. ಖಂಡಿತ ಹೇಳ್ತಾರೆ, ನಿಮ್ಮ ಅಂಗೈನಲ್ಲೇ ನಿಮ್ಮ ಭವಿಷ್ಯ ಇದೆ. ಖಂಡಿತ ಅದು 100ಕ್ಕೆ 100 ನಿಜ. ಯಾತಕ್ಕೆ ಅಂಗೈನಲ್ಲಿ ಭವಿಷ್ಯ ಇದೆ? ಇದು ಎರಡು ಅರ್ಥಗಳನ್ನು ಕೊಡುತ್ತೆ. ಒಂದು, ಅಂಗೈನಲ್ಲಿ ನಿಮ್ಮ ಭವಿಷ್ಯ ಇದೆ ಅಂತಂದರೆ ನಮ್ಮ ಎರಡು ಕೈಗಳಲ್ಲಿ, ಅಂಗೈಗಳಲ್ಲಿ ಕೂಡ ನರನಾಡಿಗಳ ಎಂಡಿಂಗ್ ಪಾಯಿಂಟ್ಸ್ಗಳಿರುತ್ತವೆ. ಅದಕ್ಕೆ ಮೆರಿಡಿಯನ್ಸ್ ಅಂತ ಹೇಳ್ತೀವಿ. ಆಕ್ಯುಪ್ರೆಷರ್ ಇರ್ಬೋದು, ಆಕ್ಯೂ ಟಚ್ ಇರ್ಬೋದು, ಅಥವಾ ಒಂದು ರೇಖೆ ಇರ್ಬೋದು, ಪ್ರಾಣಿಕ್ಯಲ್ಲಿರ್ಬೋದು, ಏನೇ ಇರ್ಬೋದು. ಅದನ್ನು ಉಪಯೋಗಿಸಬೇಕಾದ ಎರಡು ಹಸ್ತಗಳನ್ನು ಉಪಯೋಗಿಸಿಕೊಂಡು ನಮ್ಮ ಇಡೀ ದೇಹದ ಆರೋಗ್ಯ, ಭೌತಿಕ ಆರೋಗ್ಯವನ್ನು ನಾವು ಸರಿ ಮಾಡ್ಕೋಬಹುದು. ಈ ಅರ್ಥದಲ್ಲಿ ಅಂಗೈಯಲ್ಲಿ ನಿಮ್ಮ ಭವಿಷ್ಯ ಇದೆ ಅಂತ ನಾನು ಹೇಳ್ತಾ ಇದ್ದೀನಿ. ಅದು ಒಂದು. ಇನ್ನೊಂದು, ನಿಮ್ಮ ಅಂಗೈಯಲ್ಲಿ ಅಥವಾ ನಿಮ್ಮ ಕೈನಲ್ಲೇ ನಿಮ್ಮ ಭವಿಷ್ಯ ಇದೆ ಅಂತಂದರೆ ಅದರ ಇನ್ನೊಂದು ಪಾರಮಾರ್ಥಿಕ ಅರ್ಥ ಅಂತಂದರೆ, ಇವತ್ತು ನೀವು ಏನು ಕಾರ್ಯಗಳನ್ನು ಮಾಡ್ತೀರಾ ಅದರ ಮೇಲೆ ನಿಮ್ಮ ಮುಂದಿನ ಭವಿಷ್ಯ ನಿರ್ಧಾರವಾಗತ್ತೆ. ಇವತ್ತು ಕರೆಕ್ಟಾಗಿ ನೀವು ಒಂದು ಡಿಸಿಷನ್ ತೊಗೊಂಡಾಗ ಅದರ ಮೇಲೆ ನಿಮ್ಮ ಭವಿಷ್ಯ ನಿಂತಿದೆ ವಿನಃ ಯಾವುದೇ ಒಬ್ಬ ಭವಿಷ್ಯ ಜ್ಯೋತಿಷ್ಯ ಹೇಳ್ತಾನಲ್ಲ ಅದರ ಮೇಲೆ ಖಂಡಿತ ಅಲ್ಲ. ಅದನ್ನು ನೀವು ಸುಳ್ಳು ಮಾಡಬಹುದು. ಅದನ್ನು ಕೂಡ ನಾನು ಪ್ರೂವ್ ಕೂಡ ಮಾಡಿ ನೋಡಿದ್ದೀನಿ. ಎಷ್ಟೋ ಸತಿ ಈ ಜ್ಯೋತಿಷ್ಯ ಕೆಲವರು ಹೋಗಿ ಬರ್ತಾರೆ, ಹೋಗಿ ಬಂದ್ಬಿಟ್ಟು ಆ ಟೈಮ್ ಸರಿ ಇಲ್ಲ, ಹಾಗೆ ಹೇಗೆ ಅಂತ ಅಂದ್ಬಿಟ್ಟು ನಿರ್ಲಿಪ್ತತೆಯಿಂದ ಸುಮ್ಮನೆ ಐಡಲ್ಲ ಕೂತಿರ್ತಾರೆ ಅಂತ. ಅಂತಹ ಒಂದು 50 ಕೇಸುಗಳನ್ನು ತೊಗೊಂಡು ರಿಸರ್ಚ್ ಮಾಡಿ ಅವರೊಳಗೆ ಪಾಸಿಟಿವ್ ಮೈಂಡನ್ನ ಓರಿಯೆಂಟ್ ಮಾಡಿ ಧನಾತ್ಮಕ ಚಿಂತನೆಗಳನ್ನು ಕೊಟ್ಟು ಅವರ ಕೆಲಸಕ್ಕೆ ಹಚ್ಚಿದಾಗ ಅವರ ಭವಿಷ್ಯ ಇವತ್ತು ಸೂಪರ್ ಆಗಿದೆ. ಎಲ್ಲರನ್ನೂ ಕಾಂಪಿಟೇಟಿವ್ ಆಗಿ ಎದುರಿಸುವಂತಹ ಶಕ್ತಿ ಅವರಲ್ಲಿ ಬಂದಿದೆ. ಇದು ಏನು ಹೇಳುತ್ತೆ? ಮನುಷ್ಯನಿಗೆ ಬೇಕಾಗಿರೋದು ಧನಾತ್ಮಕ ಚಿಂತನೆ. ಹಾಗಾದ್ರೆ ಎಲ್ಲಿಂದ ಬರುತ್ತದು ಧನಾತ್ಮಕ ಚಿಂತನೆ ಬರಬೇಕು ಅಂತಂತಂದರೆ, ನಮ್ಮಲ್ಲಿ ನಮ್ಮ ಸ್ವಭಾವನೇ ನೆಗೆಟಿವ್ ಥಿಂಕ್ ಮಾಡೋದಿರುತ್ತೆ. ಅಂತಹ ಸಂದರ್ಭದಲ್ಲಿ ಧನಾತ್ಮಕ ಚಿಂತನೆ ಮಾಡುವಂತಹ ಸ್ನೇಹಿತರ ಜೊತೆ ನಾವು ಸೇರಬೇಕು. ಅದು ಬಿಟ್ಟು ಲೈಕ್ ಅಟ್ರಾಕ್ಟ್ ಲೈಕ್ ಅಂದ್ಬಿಟ್ಟು ನಮ್ಮ ತನನೇ ಗೋಳಾಡುವಂತಹ ವ್ಯಕ್ತಿಗಳ ಜೊತೆನೇ ಸೇರಿದ್ರೆ ನಮ್ಗೆ ಏನಾಗುತ್ತೆ, ನಾವು ಅದೇ ಮಟ್ಟದಲ್ಲೇ ಇರ್ತೀವಿ. ಯಾರೋ ಒಬ್ಬರು ತಮಾಷೆಗೆ ಹೇಳ್ತಾಯಿದ್ರು, ಅಪ್ಪ ಅಮ್ಮನ ಮಾತು ಕೇಳಿದ್ರೆ ಏನಾಗುತ್ತೆ? ಅಪ್ಪ ಅಮ್ಮನ ಮಾತು ಕೇಳಿದ್ರೆ ಅವರ ಮಟ್ಟದ ಲೆವೆಲವರು ಮಾತ್ರ ನಾವು ಬೆಳಿತೀವಿ. ನಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿದ್ರೆ ಏನಾಗ್ತೀವಿ? ಅದಕ್ಕಿಂತ ಇನ್ನೂ ಮೇಲೆ ಬೆಳಿಬಹುದು. ಒಂದು ಅರ್ಥದಲ್ಲಿ ನಿಜ ಅದು. ಯಾಕಂದರೆ ಒಂದು ವ್ಯಕ್ತಿಯನ್ನೇ ನಾವು ಡಿಪೆಂಡ್ ಆಗಿದ್ದರೆ ಆ ವ್ಯಕ್ತಿ ಹೇಳಿಕೊಟ್ಟಷ್ಟೇ ನಾವು ಕಲಿತೀವಿ. ನಾವು ನಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗಿಸಿದಾಗ ಅದನ್ನು ಮೀರಿ ನಾವು ಬೆಳೆಯೋ ಒಂದು ಚಾನ್ಸಸ್ಸು ತುಂಬ ಇರುತ್ತೆ. ಹಾಗಾಗಿ ನಾವು ಯಾವಾಗಲೂ ನಮ್ಮ ಒಳಗಿರುವಂತಹ ಬುದ್ಧಿಯನ್ನು ಬೇರೆಯವರ ಒಂದು ಆದರ್ಶವನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಮುಂದೆ ಚಿಂತನೆ ಮಾಡಿದಾಗ ನಮ್ಮ ಆರೋಗ್ಯನೂ ಇಂಪ್ರೂವ್ಮೆಂಟ್ ಆಗುತ್ತೆ. ನಮ್ಮ ಲೈಫಲ್ಲಿ ಒಂದು ಗೋಲ್ ಅಂತ ಏನಿರುತ್ತಲ್ಲ, ಒಂದು ಗುರಿ, ಅದನ್ನು ಕೂಡ ನಾವು ಮುಟ್ತೀವಿ. ಆರೋಗ್ಯ ಮತ್ತು ಚಿಂತನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಕೊಡಬೇಕಾಗಿದ್ದು ದುಡ್ಡು ಕಾಸುಗಳಿಗಿಂತ ಆರೋಗ್ಯದ ಕಡೆ ಗಮನ. ಹಾಗಾದ್ರೆ ಆರೋಗ್ಯದ ಕಡೆಗೆ ಗಮನ ಕೊಡೋಣ. ಹಾಗಾದ್ರೆ ಏನು ಮಾಡಬೇಕು? ಮನಸ್ಸಿಗೆ ಎಲ್ಲ ಶಕ್ತಿ ಕೂಡ ಇದೆ. ನಾನು ಅದಕ್ಕೆ ಏನು ಮಾಡ್ತೀನಿ, ನನ್ನ ಸಪ್ತರ್ಷಿ ಸಮರ ಕ್ಲಿನಿಕ್ಕಿಗೆ ಬರುವಂತಹ ವ್ಯಕ್ತಿಗಳನ್ನು ನಾನು ಫಸ್ಟ್ ಅವ್ರನ್ನ ಏನೂ ಕೇಳಲ್ಲ. ಬರೋರಿಗೆ ಇಂಥದೇ ತೊಂದರೆಯಿಂದ ಬನ್ನಿ ಅಂತ ನಾನು ಏನು ಹೇಳೋದಿಲ್ಲ. ಅವ್ರಿಗೆ ಸಾಕಷ್ಟು ಏನೇನೋ ತೊಂದರೆ ಇರ್ಬೋದು, ದೈಹಿಕ ತೊಂದರೆ ಇರ್ಬೋದು, ಮಾನಸಿಕ ತೊಂದರೆ ಇರ್ಬೋದು, ಫೈನಾನ್ಷಿಯಲ್ ಪ್ರಾಬ್ಲಮ್ ಇರ್ಬೋದು, ಗ್ರಹದ ಗತಿಗಳ ತೊಂದರೆ ಇರ್ಬೋದು, ಏನೇ ತೊಂದರೆ ಇರ್ಬೋದು. ಬರ್ತಾರೆ, ಮುಕ್ತವಾಗಿ ಮಾತಾಡ್ತಾರೆ. ಮುಕ್ತವಾಗಿ ಮಾತಾಡೋರಿಗೆ ಅವ್ರಿಗೆ ನಾನು ಕಂಪ್ಲೀಟ್ ಏನು ಮಾತಾಡ್ದೇನೆ ಎಲ್ಲವನ್ನು ಕೇಳಿಸ್ಕೊಂಡು ಪಾಯಿಂಟ್ ಮಾರ್ಕ್ ಮಾಡ್ಕೋತೀನಿ. ಅವರ ಡೇಟ್ ಆಫ್ ಬರ್ತಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಅದನ್ನು ಬರ್ಕೋತಿದ್ದೀನಿ. ನಂತರ I have got my own equipment. ನನ್ನ ಹತ್ರ ಒಂದು ಸೆನ್ಸರ್ ಇದೆ. ಆ ಸೆನ್ಸರ್ನ ಉಪಯೋಗಿಸ್ಕೊಂಡು ಅವರ ನಾಡಿ ಬಡಿತವನ್ನು ನೋಡ್ತೀನಿ. ಆ ನಾಡಿ ಬಡಿತ ಏನು ಮಾಡುತ್ತೆ ನೋಡಿ. ಮನುಷ್ಯನಲ್ಲಿ ಎಷ್ಟು ದೇವರು ಎಲ್ಲವನ್ನೂ ಕೊಟ್ಟಿದ್ದಾನೆ ಅಂತಂದರೆ ದೊಡ್ಡ ಒಂದು ಲ್ಯಾಬೋರೇಟರಿನೇ ನಮ್ಮ ದೇಹದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾನೆ ದೇವರು. ನಾವೆಲ್ಲದೂ ಕೂಡ ಹೊರಗಡೆ ಕೈ ಚಾಚಲೇಬೇಕಾಗಿಲ್ಲ, ಯಾವುದೇ MRI scanning ಆಗಲಿ ಮತ್ತೊಂದಕ್ಕಾಗಲಿ ಹೋಗಬೇಕಾಗಿಲ್ಲ. ಪ್ರತಿಯೊಂದು ಕೂಡ ನಮ್ಮ ದೇಹದಲ್ಲೇ ಇದೆ. ಪ್ರತಿಯೊಂದನ್ನು ಕೂಡ ಅಷ್ಟು ಅಂತ ಅಂತರ್ಗತವಾಗಿ ಆ ದೇವರು ಅದನ್ನು ಕ್ರಿಯೇಟ್ ಮಾಡಿದ್ದಾನೆ. ಅದಕ್ಕೆ ಆ ಕಾಸ್ಮಿಕ್ ಎನರ್ಜಿಗೆ ನಾವು ಯಾವಾಗಲೂ ಧನ್ಯವಾದನ ಹೇಳ್ತಾ ಇರಬೇಕು. ನೋಡಿ, ನಮ್ಮ ಕೈನಲ್ಲಿರುವಂತಹ ನಾಡಿ, ಆ ನಾಡಿನಲ್ಲೇ ಸುಮಾರು 16 ಬಹಳ ಮುಖ್ಯವಾದಂತಹ ನಾಡಿಗಳಿದೆ. ಅದರಲ್ಲಿ 3 ಅತಿ ಮುಖ್ಯವಾದಂತಹ ನಾಡಿಗಳು. ಆ ನಾಡಿಗಳನ್ನು ನನ್ನಲ್ಲಿರುವಂತಹ ಒಂದು ಸೆನ್ಸರ್, ಅದು ಲೇಟೆಸ್ಟ್ ಡಿವೈಸ್ ಅದು, ಆ ಸೆನ್ಸರ್ನ ಜಸ್ಟ್ ಅದರ ಮೇಲೆ ಇಟ್ಟಾಗ ಅದು ಫುಲ್ ರೆಕಾರ್ಡ್ ಮಾಡುತ್ತದು ಆ ಲಯವನ್ನು. ಯಾವಾಗ ಆ ನಾಡಿಯ ಲಯವನ್ನು ಅದು ರೆಕಾರ್ಡ್ ಮಾಡುತ್ತೋ ಅದರಲ್ಲಿ ಒಂದು 7 ಪೇಜಿನ ರಿಪೋರ್ಟ್ಗಳನ್ನು ಅದು ಕೊಡುತ್ತೆ. ಏನದು ಪ್ಯಾರಾಮೀಟರ್ ರಿಪೋರ್ಟ್? ಈಗಿನ ಕಾಲಕ್ಕೆ ಪ್ರತಿಯೊಬ್ಬರಿಗೂ ಕೂಡ ನಾವು ಬಾಯಿನಲ್ಲಿ ಏನೇ ಹೇಳಿದ್ರು ಕೂಡ ಎಲ್ಲದಕ್ಕೂ ಕೂಡ ಆಧಾರವನ್ನು ಕೇಳ್ತಾರೆ. ಏನು ಪ್ರೂಫ್, ಏನು ನೀವು ಔಷಧಿ ಕೊಡ್ತಾ ಇದ್ದೀರಾ, ಏನು ಔಷಧಿ ಕೊಡ್ತಾ ಇದ್ದೀರಾ, ಅದರ ಇಂಗ್ರೀಡಿಯೆಂಟ್ಸ್ ಏನಿದೆ. ಖಂಡಿತ, ಯಾಕಂದರೆ ಪ್ರತಿಯೊಂದು ಕೂಡ ಕೇಳಿ ತಿಳ್ಕೊಳ್ಳುವಂತಹ ಒಂದು ಜ್ಞಾನದ ಯುಗ ಇದು. ಖಂಡಿತ ಕೇಳಬೇಕು ಅವರು, ತಪ್ಪೇನಿಲ್ಲ ಅದರಲ್ಲಿ, ಬ್ಲೈಂಡಾಗಿ ಕೇಳಬೇಕಾಗಿಲ್ಲ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರವಾಗಿ ಇನ್ವೆಂಟ್ ಮಾಡಿರೋಂತಹ ಎಕ್ವಿಪ್ಮೆಂಟ್ ಅದು ನಾಡೀಶ್ವರ ಅಂತಂದ್ಬಿಟ್ಟು. ಅದನ್ನು ಇಟ್ಟಾಗ ಏನಾಗುತ್ತೆ, ಕಂಪ್ಲೀಟ್ ನಾಡಿ ಬಡಿತವನ್ನು ಅದು ರೆಕಾರ್ಡ್ ಮಾಡುತ್ತೆ. ರೆಕಾರ್ಡ್ ಮಾಡಿದ ತಕ್ಷಣವೇ ಮೊದಲನೇ ಪುಟದಲ್ಲೇ ಕಂಪ್ಲೀಟ್ ನಮ್ಮ ಹೃದಯದ ಬಡಿತವನ್ನು ಸರಿಯಾಗಿದೆಯಾ ಇಲ್ವಾ, ಅಥವಾ ನಮ್ಮ ಏನೊಂದು ಸ್ಟ್ಯಾಂಡರ್ಡ್ ಇದೆಯಾ, ಅದರ ಸ್ಟ್ಯಾಂಡರ್ಡ್ ಪ್ರಕಾರ ಇದೆಯಾ, ಸರಿಯಾಗಿದೆಯಾ ತಪ್ಪಾಗಿದೆಯಾ ಗೊತ್ತಾಗುತ್ತೆ. ಒಂದು ಮೊದಲನೇ ಪ್ಯಾರಾಮೀಟರ್, ಅದು ಭೌತಿಕ ದೇಹಕ್ಕಾಯಿತು. ನೆಕ್ಸ್ಟು ವಾತ ಪಿತ್ತ ಕಫ. ಬಂಧುಗಳೇ, ಇವತ್ತು ಪ್ರಪಂಚದ ಯಾವುದೇ ಮೆಡಿಕಲ್ ಫೆಟರ್ನಿಟಿನ ನೀವು ಹೆಸರಿಸಿ, ಯಾವುದೇ ತಗೊಳ್ಳಿ, ಕಂಪ್ಲೀಟ್ ಹೋಮಿಯೋಪತಿ ಇರ್ಬೋದು, ಇಂಥದ್ದೊಂದು ಹೆಸರು ಹೇಳೋಕೆ ಹೋಗೋದಿಲ್ಲ, ಪ್ರತಿಯೊಂದು ಕೂಡ ಆಧಾರವಾಗಿರೋದು ವಾತ ಪಿತ್ತ ಕಫದಲ್ಲೇ. ಈವನ್ ನೀವು ಬೇರೆ ಜ್ಞಾನ ಭಂಡಾರ ಜ್ಯೋತಿಷಿ ಶಾಸ್ತ್ರದಲ್ಲೂ ಹೋದರೂ ಕೂಡ ಯಾವುದೋ ಗ್ರಹಗತಿಗಳನ್ನು ಅವ್ರ ಲೆಕ್ಕಾಚಾರ ಹಾಕಿ ವಾತ ಪಿತ್ತ ಕಫ ಜಾಸ್ತಿ ಆಗಿದೆ ಅಂತ ಕೂಡ ಹೇಳಿ ಅದಕ್ಕೆ ಒಂದು ಯಾವುದೋ ಒಂದು ಕಷಾಯನ ಹೋಮನ ಇನ್ನೊಂದನ್ನು ಅವರು ರೆಫರ್ ಮಾಡ್ತಾರೆ. ಅಂತಹ ಒಂದು ಗೂಢವಾದಂತಹ ನಿಗೂಢವಾದಂತಹ ವಜ್ರಕ್ಕಿಂತ ಬೆಲೆ ಕಟ್ಟಲಾರದಂತಹ ವಿದ್ಯೆ ಈ ಒಂದು ನಾಡಿಶಾಸ್ತ್ರ. ಈ ನಾಡಿಯನ್ನು ಅನಲೈಸ್ ಮಾಡಿ ಕಂಪ್ಲೀಟ್ ವಾತ ಪಿತ್ತ ಕಫ ಕಡಿಮೆ ಇದೆಯಾ ಜಾಸ್ತಿ ಇದೆಯಾ, ನಾರ್ಮಲಿ ಬ್ಯಾಲೆನ್ಸಿಂಗ್ ಆಗಿರಬೇಕು. ನಾರ್ಮಲಿ ಬ್ಯಾಲೆನ್ಸಿಂಗ್ ಆಗಿಲ್ಲ ಅಂತಂದಾಗ ಎಲ್ಲಿ ಏರುಪೇರಾಗಿದೆ ಅಂತ ನಾನು ಫಸ್ಟ್ ಪತ್ತೆ ಮಾಡ್ತೀನಿ. ಏರುಪೇರಾದಾಗ ಅದಕ್ಕೆ ಬೇಕಾದಂತಹ ಟ್ರೀಟ್ಮೆಂಟ್ಗಳನ್ನು ಕೊಟ್ಟಾಗ, ಟ್ರೀಟ್ಮೆಂಟು ಯಾವುದೇ ಮಾರ್ಗದಲ್ಲಿ ಕೊಡಲಿ, ಈಗ ಇಂಗ್ಲೀಷಾರು ಕೊಡಿ, ಆಯುರ್ವೇದಿಕ್ಕಾರು ಕೊಡಿ, ಹೋಮಿಯೋಪತಿನಾರು ಕೊಡಿ, ಅಥವಾ ಬ್ಯಾಚ್ ಫ್ಲವರ್ ರೆಮಿಡಿ ಕೊಡಿ, ಅದು ಎರಡನೇ ಭಾಗ. ಮೊದಲು ಐಡೆಂಟಿಫಿಕೇಷನ್, ಮೊದಲು ಪತ್ತೆ, ಯಾವ ಕಾರಣದಿಂದ ಈ ಮನುಷ್ಯ ತೊಂದರೆ ಬಳಲ್ತಾ ಇದ್ದಾನೆ ಅದನ್ನು ತಿಳ್ಕೊಂಡಾಗ ಏನಾಗುತ್ತೆ, ಅರ್ಧ ಕಾಯಿಲೆ ಗುಣ ಆಯಿತು ಅಂತಾನೆ ಲೆಕ್ಕ.
ನಾವು ಬರುವಂತಹ ಕ್ಲಿನಿಕ್ಗಳಿಗೆ ಫಸ್ಟು ಮಾಡೋದೇ ಅದು. ಆ ನಾಡೀಶ್ವರದಲ್ಲಿ ನಾಡಿಯನ್ನು ನೋಡಿದಾಗ ಏನಾಗುತ್ತೆ, ಕಂಪ್ಲೀಟ್ ಆ ಮನುಷ್ಯನ ಎಲ್ಲ ತೊಂದರೆಗಳು, ದೈಹಿಕ ಪ್ಯಾರಾಮೀಟರ್ ಅಂತ ಹೇಳ್ತಾ ಇದೀವಲ್ಲ, ಆ ವ್ಯತ್ಯಾಸಗಳು ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಒಬ್ಬನ ಹೃದಯ ಬಡಿತ ಡಬ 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 ಹೊಡ್ಕೋತಾ ಇರುತ್ತೆ. ಹೃದಯ ಹೊಡ್ಕೋತಾ ಅಂದ ತಕ್ಷಣವೇ ಆ ಮನುಷ್ಯನಿಗೆ ಬರೀ heart weak, heart failure, heart attack ಅಂತಲೇ ಅಲ್ಲ, ಅದು ವೈಜ್ಞಾನಿಕವಾಗಿ ಹೇಳೋದು. ಅವೈಜ್ಞಾನಿಕ ಅಂತ ಏನು ಹೇಳ್ತಾ ಇದೀವಲ್ಲ ಅದನ್ನೇ ತಗೊಳ್ಳೋಣ. ಅವೈಜ್ಞಾನಿಕವಾಗಿ ಹೇಳೋದು ಏನಪ್ಪ ಅಂತಂದರೆ, ಆ ಮನುಷ್ಯ ಎಲ್ಲೋ ಕಳ್ಳತನ ಮಾಡಿದ್ದಾನೆ, ಅವನ ಮನಸ್ಸಿನಲ್ಲಿ ಗಿಲ್ಟಿ ಫೀಲಿಂಗ್ ಇದೆ, ಎಲ್ಲೋ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ಅಯ್ಯೋ ನಾ ಮಾಡಬಾರ್ದನ್ನು ಮಾಡಿಬಿಟ್ಟೆ, ಅಯ್ಯೋ ಈ ಥರ ತಪ್ಪು ಮಾಡಿದೆ, ಆ ಒಂದು ಪಾಪ ಪ್ರಜ್ಞೆಯಿಂದ ಹಾರ್ಟ್ ಬೀಟಿಂಗ್ ಹೊಡ್ಕೋತಾ ಇರುತ್ತೆ. ಅದನ್ನು ಮಾಡರ್ನ್ ಸೈನ್ಸು ಇದಕ್ಕೆ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ ಅವರು. ಅವ್ರು ಜಸ್ಟ್ ಆ ಪ್ಯಾರಾಮೀಟರ್ ಪ್ರಕಾರ ಇಲ್ಲ, ನೀವು BP ಇದೆ, ಶುಗರ್ ಇದೆ, ಮಾತ್ರೆ ತಗೋ, ಅದು ಒಂದು ಥರ ಟ್ರೀಟ್ಮೆಂಟು. ಆದರೆ ನಾನು ಕೊಡುವಂತಹ ಟ್ರೀಟ್ಮೆಂಟೇ ಬೇರೆ. ನಾನು ಕೊಡೋದು ಆಧ್ಯಾತ್ಮಿಕವಾಗಿ, ಯಾಕೆಂದರೆ ಡ್ರಗ್ಲೆಸ್ ಥೆರಪಿನೇ ನನ್ನ ಮೋಟೋ. ಹಾಗಾಗಿ ಏನು ಮಾಡ್ತೀನಿ, ನೀವು ಯೋಚನೆ ಮಾಡಿ, ಬರೀ ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಬಿಟ್ಟು ಡಬ ಡಬ ಅಂತ ಹೊಡ್ಕೋತು ಅಂತ ಮಾತ್ರೆ ತೊಗೊಳ್ಳೋದು ಒಳ್ಳೇದು, ಅಥವಾ ಅವನ ಮನಸ್ಸಿನಲ್ಲಿರುವಂತಹ ಗಿಲ್ಟಿ ಫೀಲಿಂಗನ್ನು ತೆಗೆದಾಕಿದಾಗ ಆಟೋಮೆಟಿಕ್ಕಾಗಿ ಆ ಬಡಿತ ನಾರ್ಮಲ್ ಆಗುತ್ತೆ, ಅದು ಬೆಟರೋ, ನೀವೇ ಜಡ್ಜ್ ಮಾಡಿ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಆ ಒಂದು ವೈಪರೀತ್ಯ ಏನು ಕಾಣಿಸ್ತಾ ಇದೆಯಲ್ಲ ಅದನ್ನು ಫಸ್ಟು ತಿಳ್ಕೊತೀನಿ. ತಿಳ್ಕೊಂಡು ಅವನ ಮನಸ್ಸಿನ ಗಿಲ್ಟಿ ಫೀಲಿಂಗ್ ಇದೆಯಲ್ಲ ಅದನ್ನು ಯಾವ ರೀತಿ ಇದೆ, ಈ ವಾತಪಿತ್ತ ಕಫ ಬಂದಾಗ ಒಂದೊಂದು ಥರ ಏರುಪೇರುಗಳು ಕಾಣುತ್ತೆ, ಈ ಥರ ಇದ್ದಾಗ ಮನುಷ್ಯನ ಮನಸ್ಸು ಈ ಥರ ಓಡ್ತಾ ಇರುತ್ತೆ. ಆ ಒಂದು ಜ್ಞಾನದಿಂದ ಅವನ ಮನಸ್ಸಿನ ಲಯವನ್ನು ನಾನು ಕಂಡುಹಿಡ್ಕೊಂಡು ಅದಕ್ಕೆ ತಕ್ಕಂತಹ ಟ್ರೀಟ್ಮೆಂಟ್ಗಳನ್ನು, ತಿರ್ಗಾ ಟ್ರೀಟ್ಮೆಂಟ್ ಅಂದರೆ ಔಷಧಿ ಅಲ್ಲ, ಒಂದು ಮೆಡಿಟೇಷನ್ ಇರ್ಬೋದು ಅಥವಾ ರಿಲ್ಯಾಕ್ಸೇಷನ್ ಟೆಕ್ನಿಕ್ ಇರ್ಬೋದು, ಕಂಪ್ಲೀಟ್ ಬಾಡಿ ರಿಲ್ಯಾಕ್ಸೇಷನ್. ಬರೀ ದೈಹಿಕ ರಿಲ್ಯಾಕ್ಸೇಷನ್ ಎಲ್ರಿಗೂ ಗೊತ್ತಿರುತ್ತೆ, ಅದೆಲ್ಲ ಬೇಕಾಗಿರೋದು. ಇಲ್ಲಿ ಕೊಡಬೇಕಾಗಿರೋದು ನಾವು ಟ್ರೀಟ್ಮೆಂಟು ಮನಸ್ಸಿಗೆ. ಮನಸ್ಸು ಬರೀ ಹೊರ ಮನಸ್ಸಿಗೂ ಅಲ್ಲ, ಒಳ ಮನಸ್ಸಿಗೆ. ಯಾವಾಗ ನಾವು ಒಳ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಕೊಡ್ತೀವೋ, ಹೊರ ಮನಸ್ಸಿನ ಆ ಗಿಲ್ಟಿ ಫೀಲಿಂಗ್ ಇರ್ಬೋದು, ಭಯ, ಕಾತರತೆ, ಆಂಗ್ಸೈಟಿ ಅವೆಲ್ಲ ಶಮನ ಆಗ್ತಾ ಹೋಗುತ್ತೆ. ಆವಾಗ ಆಟೋಮೆಟಿಕ್ಕಾಗಿ ಆ ಒಂದು ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತೀವಲ್ಲ, ಈ ಒಂದು ಉದ್ವಿಗ್ನತೆಯ ಸೈಡ್ ಎಫೆಕ್ಟೇ ಪಲ್ಪಿಟೇಷನ್, ಹಾರ್ಟ್ ಬೀಟಿಂಗ್ ಆಗಿರ್ಬೋದು, ಅಸಿಡಿಟಿ ಇರಬಹುದು. ನಾವು ಯಾವಾಗಲೂ ಹೇಳ್ತೀವಿ ಅಸಿಡಿಟಿ ಅಂತಂದರೆ ಹೊಟ್ಟೆನಲ್ಲಾಗತ್ತೆ ಅಂತ ಎಲ್ಲರೂ ಬರ್ತಾರೆ. ನಾ ಹೇಳ್ತೀನಿ ನಿಮ್ಮ ಓವರ್ ಹೆಡ್ ಟ್ಯಾಂಕ್ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಓವರ್ ಹೆಡ್ ಟ್ಯಾಂಕ್ ಅಂದ್ರೇನು? ಬ್ರೈನ್. ಇಲ್ಲಿ ಯಾವಾಗ ನಮ್ಗೆ ಆಲೋಚನಾ ಶಕ್ತಿಗಳು ಏರುಪೇರಾಗುತ್ತೆ, ತಲೆಯಲ್ಲಿ ಅಲ್ಲೋಲ ಕಲ್ಲೋಲ ಆಗುತ್ತೋ, ಖಂಡಿತ ನಮ್ಮಲ್ಲಿ ಅಸಿಡಿಟಿ ಸ್ಟಾರ್ಟ್ ಆಗುತ್ತೆ. ನೋಡಿ ಎಷ್ಟು ವಿಚಿತ್ರ ಆಗಿದೆ ದೇವರು ಮಾಡಿರೋಂತಹ ಒಂದು ಕಾರ್ಯ. ದೇಹದ ಎಲ್ಲ ಅಂಗಾಂಗಗಳು ಕೂಡ ಒಂದಕ್ಕೆ ಒಂದು ಇಂಟರ್ ಕನೆಕ್ಟೆಡ್ ಆಗಿರುತ್ತೆ. ನಾವೇನು ಮಾಡ್ತೀವಿ, ಹೊಟ್ಟೆಗೆ ಅಸಿಡಿಟಿ ಆಯಿತು ಅಂದರೆ ಹೊಟ್ಟೆ ಡಾಕ್ಟರ್ ಹತ್ರಕ್ಕೆ ಹೋಗ್ತೀವಿ, ತಲೆಗೆ ಬಂತು ಅಂತಂದರೆ ನಿಮ್ಯಾನ್ಸ್ಗೆ ಹೋಗ್ತೀವಿ, ಕೈ ನೋವು ಬಂತ ಇನ್ನೊಬ್ಬರ ಹತ್ರ ಹೋಗ್ತೀವಿ. ಆದರೆ ಕಂಪ್ಲೀಟ್ ನಾವು ನೋಡಬೇಕಾಗಿದ್ದು ಸಮಗ್ರವಾಗಿ ಹೋಲಿಸ್ಟಿಕ್ ಹೀಲಿಂಗ್, ಅದೇ ನಿಜವಾದಂತಹ ವೈದ್ಯಕೀಯ ವಿದ್ಯೆ. ವೈದ್ಯಕೀಯ ವಿದ್ಯೆಯಲ್ಲಿ ಶಾಸ್ತ್ರದಲ್ಲೂ ಕೂಡ ಏನು ಹೇಳುತ್ತೆ ಅಂತಂತಂದರೆ, ಹಿಂದೆ ಋಷಿಮುನಿಗಳ ಕಾಲದಲ್ಲಿ ಒಬ್ಬ ವೈದ್ಯನಾದಂಥವನು ಮಂತ್ರ, ತಂತ್ರ, ಮಣಿ ಎಲ್ಲವನ್ನು ಕೂಡ ಅವನು ಕಲ್ತಿರಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಅಂದರೆ ಮಂತ್ರದಿಂದನೂ ಕೂಡ ಟ್ರೀಟ್ ಮಾಡಬೇಕು, ತಂತ್ರದಿಂದನೂ ಮಾಡಬೇಕು, ಮಣಿ ವಿದ್ಯೆ ಅಂದರೆ ಕ್ರಿಸ್ಟಲ್ಗಳಿಂದ ಕೂಡ ಮಾಡಬೇಕು. ಎಲ್ಲ ವಿದ್ಯೆಗಳಲ್ಲೂ ಪಾರಂಗತನಾಗಿರಬೇಕು ಒಬ್ಬ ಡಾಕ್ಟರ್. ಅದನ್ನು ಬರೀ ಕಣ್ಣು ಡಾಕ್ಟರ್ ಅಂದರೆ ಕಣ್ಣಿನ ಬಗ್ಗೆ ಮಾತ್ರ ತಿಳ್ಕೊಂಡಿರೋದು, ಮೂಗಿನ ಬಗ್ಗೆ ಅಂದರೆ ಮೂಗಿನ ಬಗ್ಗೆ ಮಾತ್ರ ಸ್ಪೆಷಲಿಸ್ಟು, ಅದೊಂದು ವಿದ್ಯೆನೇ, ಇಲ್ಲ ಅಂತಲ್ಲ. ಅದು ಅವಾಗೇನಾಗುತ್ತೆ, ಒಂದು ಸಮಗ್ರವಾಗಿ ನಾವು ಟ್ರೀಟ್ಮೆಂಟ್ ಕೊಡದೇ ಹೋದಾಗ, ಬರೀ ಅದು ಒಂದನ್ನೇ ಕೊಟ್ಟಾಗ ಆ ಜಾಗ ಗುಣ ಆಗುತ್ತೆ, ಬೇರೆ ಕಡೆ ಇನ್ನೊಂದು ಕಡೆ ಇನ್ನೊಂದೇನೋ ಕಾಯಿಲೆ ಬರುತ್ತೆ. ಇವತ್ತು ಮಾಡ್ರನ್ ಸೈನ್ಸ್, ಮಾಡ್ರನ್ ಮೆಡಿಸಿನಲ್ಲಿ ಆಗ್ತಿರೋಂತಹ ದುರಂತ ಇದೇನೆ. ಆ ಮೆಡಿಸಿನಿನ ಜ್ಞಾನ ತಪ್ಪಲ್ಲ, ಆದರೆ ಅದನ್ನು ನಮ್ಮಲ್ಲಿ ಏನು ಪ್ರಯೋಗ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಎಲ್ಲೋ ಒಂದು ಕಡೆ ಆ ಅಡ್ಮಿನಿಸ್ಟ್ರೇಷನ್ ತಪ್ಪಾಗ್ತಾ ಇದೆ. ಹೌದಲ್ಲೋ ಹೇಳಿ ನೀವೇ ಯೋಚನೆ ಮಾಡಿ. ಯಾಕಂದರೆ ಇವಾಗ ನಮಗೇನೋ ಕೈ ಬೆರಳು ತೊಂದರೆ ಆಗಿರುತ್ತೆ, ಬಿಡಿ ಬೆರಳಿಗೆ ಮಾತ್ರ ಟ್ರೀಟ್ಮೆಂಟ್ ಮಾಡುವಂಥ ಸ್ಪೆಷಲಿಸ್ಟ್ ಹತ್ರ ಹೋದರೆ ಅಷ್ಟನ್ನು ಮಾತ್ರ ಅವ್ನು ಟ್ರೀಟ್ಮೆಂಟ್ ಮಾಡ್ತಾನೆ. ಅದಕ್ಕೆ ಸಂಬಂಧಪಟ್ಟಂತಹ ಆಂಟಿಬಯೋಟಿಕ್ಕು, ಆಂಟಿ ಇಂಜೆಕ್ಷನ್ಗಳು ಎಲ್ಲ ಕೊಡ್ತಾ ಹೋಗ್ತಿರ್ತಾನೆ. ಆ ಕೊಡುವಂತಹ ಆಂಟಿಬಯೋಟಿಕ್ ನನ್ನ ಹೃದಯಕ್ಕಾಗುತ್ತೋ ನನ್ನ ಕಿಡ್ನಿಗಾಗುತ್ತೋ ಇಲ್ವೋ ಅಂತ ಅವ್ನು ನೋಡೋದೇ ಇಲ್ಲ. ಅಥವಾ ಅನಸ್ತೇಷ್ಯ ಕೊಡ್ತಾನೆ, ಅನಸ್ತೇಷ್ಯ ನನ್ನ ದೇಹಕ್ಕೆ ತಡೆಯುತ್ತೋ ನನ್ನ ಬ್ರೈನ್ಗೆ. ಒಬ್ಬ ಎಪಿಲೆಪ್ಸಿ ಪೇಷಂಟ್ ಇರ್ತಾನೆ, ಅವನಿಗೆ ಅನಸ್ತೇಷ್ಯ ಕೊಟ್ಟರೆ ಅವನ ಮೇಲೆ ಹೇಳೋದೇ ಇಲ್ಲ ಅವನು. ಅಂಥವನಿಗೆ ಯಾವುದೋ ಒಂದು ಡೋಸೇಜ್ ಅನಸ್ತೇಷ್ಯ ಕೈ ಆಪ್ರೇಷನ್ಗೋಸ್ಕರ ಕೊಟ್ಟರೆ ಅದಕ್ಕೆ ಅವನಿಗೆ ತೊಂದರೆ ಖಂಡಿತ ಆಗೇ ಆಗುತ್ತೆ. ಈ ರೀತಿಯ ಒಂದು ಹೋಲಿಸ್ಟಿಕ್ ಅಪ್ರೋಚ್ ಇಲ್ಲದೇ ಮನುಷ್ಯ ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾನೆ. ಈ ಒಂದು ಹಿನ್ನೆಲೆಯಲ್ಲಿ ನಾನು ಕ್ಲಿನಿಕಲ್ ಏನು ಮಾಡ್ತಾ ಇದ್ದೇನೆ ಅಂದರೆ, ಆಧ್ಯಾತ್ಮಿಕ ವಿದ್ಯೆ ಅಂತಲೇ ಕರೀತೀನಿ ನನಗೆ. ರೇಖೆ ಇರ್ಬೋದು, ಮತ್ತೊಂದಿರ್ಬೋದು. ಈ ಬಂದ ತಕ್ಷಣ ನನ್ನ ಒಂದು ನಾಡಿ ಸ್ವರದಲ್ಲಿ ಕಂಪ್ಲಿ ನಾಡಿಯನ್ನು ಚೆಕ್ ಮಾಡ್ತೇನೆ, ಹೃದಯದ ಬಡಿತ ಗೊತ್ತಾಗುತ್ತೆ, ಕೊನೆಗೆ ಅದ್ರ ಸ್ಪೀಡ್ ಎಲ್ಲ ಗೊತ್ತಾದ ಮೇಲೆ ನಂತರ ಅವನ ಮಾನಸಿಕ ಸ್ಥಿತಿಯನ್ನು ನೋಡ್ತೇನೆ. ಮಾನಸಿಕ ಸ್ಥಿತಿ ಅಂತಂದ್ರೇನು, ಒಂದು ಮೇಜರ್ ಒಂದು 20-25 ಟೈಪ್ ಮೇಜರ್ ತೊಗೊಂಡು ಅದರಲ್ಲಿ ಒಂದು ಸಾಫ್ಟ್ವೇರ್ ಟೆಕ್ನಿಕ್ ಇದೆ, ಅದರಲ್ಲಿ ಆ ಮನುಷ್ಯನ ಆಲೋಚನೆ ಹೇಗೆ ಮಾಡ್ತಾ ಇದ್ದಾನೆ. ಬಂಧುಗಳೇ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ಪ್ರಪಂಚದ ಯಾವುದೇ ಒಂದು ವೈದ್ಯಕೀಯ ಕ್ಷೇತ್ರಕ್ಕೆ ಹೋದರೂ ಕೂಡ ಒಬ್ಬ ಮನುಷ್ಯನ ಡಾಕ್ಟ್ರು ಅವ್ರಿಗೆ ಗೊತ್ತಿರೋ ನಾಲೆಡ್ಜಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಹೋಗ್ತಿರ್ತಾರೆ. ಅವರ ಬೃಹತ್ ಗ್ರಂಥಗಳಲ್ಲಿರೋದನ್ನು ರೆಫರ್ ಮಾಡಿ ಎಂಜಲು ಶಾಸ್ತ್ರ ಅಂತ ನಾನು ಹೇಳ್ತೀನಿ, ಅದನ್ನು ನೋಡಿ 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 ಕ್ರಾಸ್ ಎಕ್ಸಾಮಿನ್ ಮಾಡಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾರೆ. ಆದರೆ ಈ ವಿದ್ಯೆ ಬೇರೆ. ಇದರಲ್ಲಿ ಏನಾಗುತ್ತೆ, ಬರುವಂತಹ ವ್ಯಕ್ತಿ ಅವನ ಬಾಯಲ್ಲಿ ಅವನ ಅನುಭವಗಳು ಸಾವಿರಾರು ಹೇಳ್ತಿರ್ಬೋದು, ಆದರೆ ನನ್ನ ಮಿಷನ್ ರೆಕಾರ್ಡಿಂಗ್ ತೋರಿಸುತ್ತೆ. ಅವನು ಫಾರ್ ಎಕ್ಸಾಂಪಲ್ ಅವನಿಗೆ ಸ್ಟ್ರೈಟ್ ಥಾಟ್ಸ್ ಇರುತ್ತೆ, ನೇರವಾಗಿ ಮಾತಾಡುವಂತಹ ಒಂದು ಸ್ವಭಾವ, ಅಥವಾ ಸ್ಪೈರಲ್ ಥಾಟ್ ಅಂದರೆ ಹೇಳೋದನ್ನೇ ಹೇಳ್ತಾ ಇರೋದು, ಆ ಕಾಲದಲ್ಲಿ ಹಾಗಾಯಿತು, ನಾ ಹಿಂದೆ ಹೀಗಾಗಿದ್ದೆ, ಸ್ಪೈರಲ್ ಥಾಟು. ಹೀಗೆ ಬೇರೆ ಬೇರೆ ಮೆಥಡ್ ಆಫ್ ಥಾಟ್ಸ್ಗಳಿರುತ್ತೆ. ಅಂತಹ ಒಂದು ಸ್ಟ್ಯಾಗ್ನೇಟೆಡ್ ಥಾಟ್ಸ್ ಇರುತ್ತೆ, ಸುಮ್ಮನೆ ಕೂತಿದ್ರೆ ಕೂತೇ ಇರೋದು, ಏನಾಯಿತು ಅಂದರೆ ಮಾತೇ ಆಡೋದಿಲ್ಲ, ಈ ರೀತಿ ಸ್ಟ್ಯಾಗ್ನೇಟೆಡ್ ಥಾಟ್ಸ್. ಈ ರೀತಿ ಒಂದು 21 ಬೇರೆ ಬೇರೆ ವೆರೈಟೀಸ್ ಆಫ್ ಥಾಟ್ಸ್ ಇವೆ ಮೇಜರ್. ಅದನ್ನು ಈ ನಾಡಿಶಾಸ್ತ್ರದ ಪ್ರಕಾರ ಅನಲೈಸ್ ಮಾಡಿ ನನಗೆ ಪ್ರಿಂಟೆಡ್ ರಿಪೋರ್ಟೇ ಬರುತ್ತೆ. ಆ ರಿಪೋರ್ಟ್ ನನಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ನಮಗೆ ಒಪ್ಪಿಗೆ ಕೊಟ್ಟಿಲ್ಲ, ಅಥವಾ ಮೆಡಿಕಲ್ ಫೆಟರ್ನಿಟಿ ನಮಗೆ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತಂದರೆ ಬೇಕಾಗಿಲ್ಲ. ಹೇಳ್ತೀವಿ, ಒಂದು ಗಾದೆನೇ ಇದೆ, ಹರಿಯೋ ನದಿಗೆ ದೊಣಪ್ಪ ನಾಯಕೆ ಯಾತಕ್ಕೆ ಏನು ಪರ್ಮಿಷನ್ ಯಾತಕ್ಕೆ ಬೇಕು ಅಂತಂದ್ಬಿಟ್ಟು. ಬೇಕಾಗಿಲ್ಲ. ಯಾಕಂತಂದರೆ ಹರಿಯೋ ನದಿಗೆ ಯಾರ ಅಪ್ಪಣೆ ಕೂಡ ಬೇಕಾಗಿಲ್ಲ. ಎಲ್ಲಿ ಗ್ರಾವಿಟಿ ಇರುತ್ತೋ ಆ ಜಾಗಕ್ಕೆ ನೀರು ಹರಿದು ಹೋಗ್ತಾ ಇರುತ್ತೆ. ಹಾಗೆ ಮನುಷ್ಯನ ನಾಡಿ ಬಡಿತಕ್ಕಾಗಲಿ, ಉಸಿರಾಟದ ಲಯಕ್ಕಾಗಲಿ ಯಾರು ಕೂಡ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಅಲ್ಲ, ಯಾರು ಕೂಡ ಪರ್ಮಿಷನ್ ಬೇಕಾಗಿಲ್ಲ ಬಂಧುಗಳೇ. ಹಾಗಾಗಿ ಈ ನಾಡಿಶಾಸ್ತ್ರದಿಂದ ಒಂದು ಪ್ಯಾರಾಮೀಟರ್ಗಳು ಹಾರ್ಟ್ದಾಯಿತು, ಜೊತೆಗೆ ನಮ್ಮ ದೇಹದ ಯಾವ ಭಾಗದಲ್ಲಿ ಎನರ್ಜಿ ವೇರಿಯೇಷನ್ ಆಗ್ತಾ ಇದೆ, ಅಂದರೆ ಎನರ್ಜಿಯ ಫ್ಲೋ ಸ್ಟ್ರಕ್ ಆಗ್ತಾ ಇದೆ, ಅದು ಕೂಡ ಗೊತ್ತಾಗ್ಬಿಡುತ್ತೆ ಬಂಧುಗಳೇ. ಅಷ್ಟು ಚೆನ್ನಾಗಿ ಕ್ಲಿಯರಾಗಿ ಗೊತ್ತಾಗುತ್ತೆ. ಜೊತೆಗೆ ಆ ಪಾಯಿಂಟ್ಗಳು ಕೂಡ ಹೈಲೈಟ್ ಆಗುತ್ತೆ ಆ ಎಕ್ವಿಪ್ಮೆಂಟಲ್ಲಿ. ಕ್ಲೀನಾಗಿ ಒಂದು ಚಿತ್ರ ಕೂಡ ಬರುತ್ತೆ. ಅದರಲ್ಲಿ ಹಾರ್ಟಲ್ಲ, ಕಿಡ್ನಿದಲ್ಲ, ಕೈಯಲ್ಲೋ ಕಾಲಲ್ಲೋ ಅಥವಾ ಬೆನ್ನು ಬರ್ತಾಯಿದ್ರೆ ಬೆನ್ನಿನ ಬಿಂದುಗಳಲ್ಲಿ, ಅಂದರೆ ಮೆರಿಡಿಯನ್ ಪಾಯಿಂಟ್ಸ್ಗಳಲ್ಲಿ ಎಲ್ಲಿ ಎನರ್ಜಿ ಫ್ಲೋ ಬ್ಲ್ಯಾಕೇಜ್ ಆಗ್ತಾ ಇದೆ ಅದು ಕೂಡ ಗೊತ್ತಾಗ್ತಾ ಇರುತ್ತೆ. ಅದನ್ನು ಫಸ್ಟು ನೋಡ್ಕೋತೀನಿ. ಆನಂತರ ಮಾನಸಿಕವಾಗಿ ಮನುಷ್ಯನ ಆಲೋಚನಾ ತರಂಗಗಳೇ ಆಗಿರುತ್ತೆ. ಒಬ್ಬ ಮನುಷ್ಯ ಉದಾಹರಣೆಗೆ ಈ ರಿಪಿಟೇಟಿವ್ ಥಾಟ್ಸ್ ಬರ್ತಾ ಇರುತ್ತೆ ಅವ್ರಿಗೆ. ಯಾವಾಗಲೂ ಹೇಳೋ ಒಂದು 50-55 ವರ್ಷದ ಒಂದು ವ್ಯಕ್ತಿ ಬಂದರು ನನ್ನ ಹತ್ರ, ದೊಡ್ಡ ಒಳ್ಳೆಯ ಆಫೀಸರು. ಅವ್ರು ಯಾವಾಗಲೂ ಬಂದ ತಕ್ಷಣವೇ ನಾನು ಅವರು ಕೆಲಸಕ್ಕೆ ಸೇರಿದಾಗಿಂದ ಅವರು ಮಾಡಿದಂಥ ಅನುಭವಗಳು, ಅವರ ಆಫೀಸಲ್ಲಿ ನಡೆದಂತಹ ಕೆಲಸ ಕಾರ್ಯಗಳ ಬಗ್ಗೆನೇ ಮಾತಾಡ್ತಾಯಿದ್ರು. ನಾ ಹೇಳಿದೆ, ಆಯಿತು, ನಿಮಗೆ ತೊಂದರೆ ಏನು ಅಂತ. ಅಯ್ಯೋ, ನನಗೆ ಹೊಟ್ಟೆ ಉಬ್ಬರ ಬಂದಿದೆ, ಡೈಜೆಷನ್ ಪ್ರಾಬ್ಲಮ್ ಇದೆ, ಎಲ್ಲ ಥರ ಔಷಧಿಗಳನ್ನು ತೊಗೊಂಡಾಯಿತು ನಾನು, ಎಲ್ಲ ಥರ ಅಲೋಪತಿಗಳು ಮಾತ್ರ ಟ್ರೀಟ್ಮೆಂಟ್ ತೊಗೊಂಡಾಯಿತು, ಎಲ್ಲ ಥರ ಸ್ಕ್ಯಾನಿಂಗು, MRI ಪ್ರತಿಯೊಂದು ಮಾಡಾಯಿತು, ನಂಗೆ ಗುಣ ಆಗಿಲ್ಲ. ಎಷ್ಟು ವರ್ಷಗಳಿಂದ ಈ ತೊಂದರೆ ಇದೆ? 16 ವರ್ಷಗಳಿದೆ. ಅವರು ಎಜುಕೇಟೆಡ್ಡು, ಎಲ್ಲ ಡಾಕ್ಟ್ರುಗಳ ಹತ್ರ ಹೋಗಿದ್ದಾರೆ, ಫಾರಿನ್ಗೆಲ್ಲ ಅವ್ರು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, ಏನು ಮಾಡಿದ್ರು ಕೂಡ ಗುಣ ಕಂಡಿಲ್ಲ. ನನಗೆ ಗೊತ್ತಾಗಿದ್ದು ಕ್ಲೂ ಏನಪ್ಪ ಅಂದರೆ, ಈ ಅವೈಜ್ಞಾನಿಕ ಅಂತಲೇ ಕರೀತಾ ಇದ್ದಾನಲ್ಲ, ಆ ಮೆಥಡಲ್ಲಿ ನೋಡಿದಾಗ, ನಾಡಿ ನೋಡಿದಾಗ ಅವರ ಮೆಂಟಲ್ ಥಾಟ್ಸ್ ಯಾವಾಗಲೂ ಬರೀ ಹಳದ್ರ ಬಗ್ಗೆನೇ ಹೋಗ್ತಾ ಇತ್ತು, ಮುಂದಕ್ಕೆ ಹೋಗ್ತಾನೆ ಇರಲಿಲ್ಲ. ಸೊ ನನಗೆ ತಕ್ಷಣ ಗೊತ್ತಾಯಿತು, ಓ, ಈ ಮನುಷ್ಯನ ಸ್ವಭಾವ ಏನಾಗ್ತಾ ಇದೆ, ಯಾವಾಗಲೂ ಹಳೆದನ್ನೇ ಮೆಲುಕು ಹಾಕೋದು. ಯಾವಾಗ ಮನುಷ್ಯನ ಮನಸ್ಸು ಹಳೆಯದನ್ನೇ ಮೆಲುಕು ಹಾಕ್ತಾ ಇರುತ್ತೋ ಆವಾಗ ಏನಾಗುತ್ತೆ, ಮನುಷ್ಯ ಮುಂದುವರಿಯೋದಿಲ್ಲ ಮಾನಸಿಕವಾಗಿ. ಹಾಗಾಗಿ ಅಂತ ಒಳಗಡೆ ಹಾರ್ಮೋನ್ಸ್ ಏನು ಒಳಗಡೆ ಸೆಕ್ರೇಟ್ ಆಗುತ್ತಲ್ಲ, ಅದರಲ್ಲಿ ವ್ಯತ್ಯಾಸ ಆಗ್ತಾ ಇರುತ್ತೆ. ಯಾವಾಗ ದೇಹದಲ್ಲಿ ಹಾರ್ಮೋನ್ಗಳು ವ್ಯತ್ಯಾಸ ಆಗ್ತಾ ಇರುತ್ತೋ ಅದು ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತೆ. ನೋಡಿ, ಎಷ್ಟು ಅವೈಜ್ಞಾನಿಕ ಆದರೂ ಕೂಡ ಸತ್ಯ ನೋಡಿ ಇವೆಲ್ಲ ಕಂಪ್ಲೀಟು. ನಾವು ಮಾಡಿದಷ್ಟೇ, ಯಾವುದೇ ಡ್ರಗ್ಲೆಸ್ ಥೆರಪಿ ಆದ್ದರಿಂದ ಯಾವುದೇ ಔಷಧಿ ಕೊಡದೇ ಅವರಿಗೆ ಒಂದು ಅನಪಾಸತಿ ಪ್ರಾಣಾಯಾಮವನ್ನು ಹೇಳ್ಕೊಟ್ಟೆ. ಈಗ ಅದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಕೇವಲ ಅದು ಒಂದು ಮೆಡಿಟೇಷನಿಂದ 16 ವರ್ಷ ಇದ್ದಂತಹ ಅವರ ಒಂದು ತೊಂದರೆ ಕಂಪ್ಲೀಟ್ ನಿರ್ನಾಮ ಆಗಿ ಹೋಯಿತು. ದುಡ್ಡು ಕಾಸು ಖರ್ಚಿಲ್ಲ, ಬಹಳ ಸಿಂಪಲ್ಲಾಗಿ. ಆದರೆ ಕ್ಲಿನಿಕ್ಕಿಗೆ ಬರಬೇಕು ಅವರು, ಬರೀ ಫೋನ್ನಲ್ಲಾಗಲಿ ಹೊರಗಡೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಫೋನ್ ಮಾಡಿ ಅಪಾಯಿಂಟ್ಮೆಂಟ್ ತೊಗೊಂಡು ಕ್ಲಿನಿಕ್ಕಿಗೆ ಬಂದಾಗ ಎಂತಹ ಪ್ರಾಬ್ಲಮ್ ಇದ್ದರೂ ಕೂಡ ನಾವು ಒಂದು ಅವೈಜ್ಞಾನಿಕವಾಗಿ ಮಾಡಿದ್ರೂ ಕೂಡ ನಿಮಗೆ ವೈಜ್ಞಾನಿಕವಾಗಿ ರಿಸಲ್ಟ್ ಬರುತ್ತೆ. ಮುಂದೊಂದು ಕಾಲದಲ್ಲಿ ಇದೇ ವೈಜ್ಞಾನಿಕವಾಗತ್ತೆ ಅಂತ ನಾನು ಎದೆ ಉಬ್ಬಿಸಿಕೊಂಡು ನಾನು ನಿಮಗೆ ಹೇಳ್ತೀನಿ. ಯಾಕಂದರೆ ವೈಜ್ಞಾನಿಕವಾಗಿ ಅದನ್ನು ಪತ್ತೆ ಮಾಡೋಕ್ಕೆ ಯಾರ ಕೈಲೂ ಆಗ್ತಾ ಇಲ್ಲ ಇನ್ನು ಅಷ್ಟೇ, ಅದನ್ನು ಪ್ರೂವ್ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ಒಂದು ವೈಜ್ಞಾನಿಕವಾಗಿ ಪ್ರೂವ್ ಮಾಡಬೇಕಾದ್ರೆ ನಿಮಗೆ ಗೊತ್ತಿದೆ, ಒಂದು ವ್ಯಾಕ್ಸಿನ್ಗಳನ್ನು ಕಂಡುಹಿಡಬೇಕು ಅಂತಂದರೆ 20-25 ವರ್ಷಗಳು ತಗೊಂಡು ಸಾಕಷ್ಟು ಲಾಬಿಗಳನ್ನು ಕ್ರಿಯೇಟ್ ಮಾಡಿಕೊಂಡು ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನು ನೂರಾರು ಕಡೆ ಅದನ್ನೆಲ್ಲ ಅಪ್ರೂವಲ್ ತೊಗೊಂಡು ಇಷ್ಟು ದೊಡ್ಡ ಪ್ರೋಸೆಸ್ ಅದು. It has got its own way. ಅದನ್ನೆಲ್ಲ ಮಾಡಬೇಕಾದ್ರೆ ದೊಡ್ಡ ದುಡ್ಡು ಕಾಸು ಎಲ್ಲ ಬೇಕು. ಮುಂದೊಂದು ದಿನ ಬರುತ್ತೆ ಈ ಕಾಸ್ಮಿಕ್ ಎನರ್ಜಿ, ಇದರಿಂದನೇ ಕಂಪ್ಲೀಟ್ ಪ್ರಪಂಚವನ್ನು ಆಳುತ್ತೆ ಈ ಫೀಲ್ಡು ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ಈ ಟ್ರೀಟ್ಮೆಂಟ್ಗಳನ್ನು ನೀವು ಡಿಪೆಂಡ್ ಆದರೆ ಖಂಡಿತ ನಿಮ್ಮ ಪ್ರಾಬ್ಲಮ್ಗಳನ್ನು ನೀವು ಸಾಲ್ವ್ ಮಾಡ್ಕೋಬೋದು. ಈಗ ಅನಪಾಸತಿ ಪ್ರಾಣಾಯಾಮ ಅಂದರೆ ಬಹಳ ಸಿಂಪಲ್ ಆಗಿರೋದು, ಬಹಳ ಚೊಕ್ಕವಾಗಿ ಕೇವಲ 2 ನಿಮಿಷಗಳಲ್ಲಿ ನಿಮ್ಗೆ ಹೇಳ್ತೀನಿ. ನಿಮ್ಮ ಮನೆಯಲ್ಲಿ ಒಂದು ಸುಖಾಸನದಲ್ಲಿ ಕೂತ್ಕೊಳ್ಳಿ, ಯಾವುದೇ ಯೋಗ ಪೋಸ್ ಬೇಕಾಗಿಲ್ಲ. ಒಂದು ಚೇರಲ್ಲಿ ಕೂತ್ಕೊಂಡಾಗ ಆರಾಮಾಗಿ ರಿಲ್ಯಾಕ್ಸಾಗಿ ಕೂತ್ಕೊಳ್ಳಿ, ಬೆನ್ನನ್ನು ನೇರವಾಗಿಟ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಕಂಪ್ಲೀಟ್ ಕಣ್ಣನ್ನು ಮುಚ್ಚಿಕೊಂಡು ನಿಮ್ಮ ಒಳ ಮನಸ್ಸಿನಲ್ಲಿ ಮೂಗಿನ ತುದಿಯನ್ನು ಜ್ಞಾಪಿಸ್ಕೊಳ್ಳಿ. ಇಲ್ಲಿ ಒಂದು ವಿಷಯಗಳ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮೂಗಿನ ತುದಿ ಅಂದರೆ ಇದಲ್ಲ, ಹಣೆಯ ಮಧ್ಯಭಾಗದಲ್ಲಿ ನಾಸಾಗ್ರ, ಅಗ್ರ ಅಂತಂದರೆ ಪ್ರಾರಂಭ, ಎಲ್ಲಿ ಮೂಗು ಪ್ರಾರಂಭವಾಗುತ್ತೋ ಎರಡು ಹುಬ್ಬಿನ ಮಧ್ಯಭಾಗ, ಅದನ್ನು ಮೂಗಿನ ತುದಿ ಅಂತ ತಿಳ್ಕೊಬೇಕು ವಿನಃ ಮೂಗಿನ ಎಂಡ್ ಅಲ್ಲ ಖಂಡಿತ. ಹಾಗಾಗಿ ಆ ಜಾಗದಲ್ಲಿ ಅದರ ಡೀಟೇಲ್ ಮುಂದಿನ ಎಪಿಸೋಡ್ಗಳಲ್ಲಿ ಹೇಳ್ತೀನಿ. ಅಲ್ಲಿ ಗಮನವನ್ನಿಟ್ಟುಕೊಂಡಾಗ ಈ ಹಣೆಯ ಮಧ್ಯಭಾಗದಲ್ಲಿ ನಿಮ್ಮ ಗಮನವನ್ನು ಇಟ್ಕೊಂಡು ಕಂಪ್ಲೀಟ್ ಉಸಿರನ್ನು ಒಂದು ಹೊಳ್ಳೆಯಿಂದ ತಗೊಳ್ಳಿ, ಮತ್ತೊಂದು ಹೊಳ್ಳೆಯಿಂದ ಬಿಡಿ, ತಿರ್ಗಾ ಅಲ್ಲಿಂದ ತಗೊಳ್ಳಿ, ಇನ್ನೊಂದು ಹೊಳ್ಳೆಯಿಂದ ಬಿಡಿ, ಹೀಗೆ ಕಂಟಿನ್ಯೂಸ್ ಆಗಿ ಮಾಡ್ತಾ ಬನ್ನಿ. ಎಷ್ಟು ನಿಮಿಷಗಳ ಕಾಲ ಮಾಡಬೇಕು ಅಂದರೆ ನಿಮ್ಮ ವಯಸ್ಸು ಎಷ್ಟು ಇರುತ್ತೋ ಅಷ್ಟು. ನೀವೊಂದು ಸಪೋಸ್ 45 ವರ್ಷ ನಿಮಗೆ ವಯಸ್ಸಾಗಿತ್ತು ಅಂದರೆ 45 ನಿಮಿಷಗಳ ಕಾಲ ಆ ಒಂದು ಪ್ರಾಣಾಯಾಮವನ್ನು ಮಾಡಿ. ಆ ಥರ ಮಾಡಿದಾಗೆ ಆ ಒಂದು ಪೇಷಂಟ್ಗೆ ಹೇಳದ್ನಲ್ಲ, ಅಷ್ಟೇ ಮಾಡಿದ್ದು ಅವ್ರಿಗೆ ಕೇವಲ 16 ವರ್ಷಗಳಿಂದ ಅವರು ಒದ್ದಾಡ್ತಿದ್ದಂತಹ ಎಲ್ಲ ಸಮಸ್ತ ಪ್ರಾಬ್ಲಮ್ಗಳು ಕೂಡ ಅವರು ಸಾಲ್ವ್ ಆಯಿತು ಬಂಧುಗಳೇ. ಇಷ್ಟು ಸುಲಭವಾಗಿರುವಂತಹ ಪ್ರಾಣಾಯಾಮ, ಮೆಡಿಟೇಷನ್ನು, ಕೆಲವೊಂದು ಟೆಕ್ನಿಕ್ಗಳನ್ನ ನಿಮಗೆ ಬರುವಂತಹ ಮುಂದಿನ ಎಪಿಸೋಡ್ಗಳಲ್ಲಿ ನಿಮಗೆ ರಿವೀಲ್ ಮಾಡ್ತಾ ಮಾಡ್ತಾ ಹೋಗ್ತೀನಿ. ಇಷ್ಟೊಂದು ಸುಲಭವಾಗಿದ್ರೂ ಕೂಡ ಇಷ್ಟೊಂದು ಮುಂದೆ ಸೈಂಟಿಫಿಕ್ ಆಗಿ ಖಂಡಿತ ಇದು ಅಪ್ರೂವ್ ಆಗೇ ಆಗುತ್ತೆ. ಹಾಗಾಗಿ ಒಂದು ನಂಬಿಕೆ ಇದೆ. ಅಲ್ಲಿವರೆಗೂ ಕೂಡ ನಾವು ನೀವು ಎಲ್ಲರೂ ಕೂಡ ಈ ಸುಂದರವಾದಂತಹ ಒಂದು ಪ್ರಕೃತಿದತ್ತವಾದಂತಹ ಈ ಒಂದು ವಿಷಯಗಳ ಕಡೆ ಗಮನ ಕೊಡೋಣ. ಇದರಲ್ಲೇ ನಿಜವಾದ ಒಂದು ವೈಜ್ಞಾನಿಕ ಅಡಗಿದೆ, ಮುಂದಿನ ವೈಜ್ಞಾನಿಕದ ಬೀಜ ಇದರಲ್ಲಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಗಮನವನ್ನು ಹರಿಸೋಣ. ಈ ಒಂದು ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮನ ವೀಕ್ಷಿಸುತ್ತಿರುವಂತಹ ಎಲ್ಲ BASAVA TVಯ ಸಮಸ್ತ ವೀಕ್ಷಕರಿಗೆ ಧನ್ಯವಾದಗಳು.